ಬಾನ್ ಕೇಳಿಸ್ ಬಾ, ನಿನ್ ತೆಗ್ದಾಳ ಬಾನ್ ಆಕಿಗೆ ನೋಡೋಣ ಯಾಕೆ ಜಗಳಾಡ್ತೀರ ಬಾನ್ ಬಾನ್.
ಬರ್ತಿಲ್ಲ ನಾ ಈಗ ಇಳದ್ ಬಾ ಇಲ್ಲಿ. ಬಾ ಇಲ್ಲಿ. ಎದಕ್ ಬಂದಿ ನಮ್ಮ ಮನಿಗೆ ನೀ? ಇಳದ್ ಬಾ ಇಲ್ಲಿ. ಯಾವ್ಯಾವ ಬಂದಲ್ಲ ನಮ್ಮ ಮನಿಗೆ?
ಗಪ್ಪ ಬರ್ರಿ, ತಳಗೆಲ್ದಾಗ್ರಿ ಭಾಳ ಆಕೈತಿ ಮಾತಿದ್ರೆ ನಿಮ್ಮನ್ನೇ ಬಿಡಾರಲ್ಲ ನಾವು.
ನಿಮ್ಮನ್ನ ಮಾತ್ರ ಬಿಡುದಿಲ್ಲ. ಕದ ತೆಗಿಬೇಡ ಅವ್ನ್ ಕದ.
ಮತ್ತೆ ನೀವೆಲ್ಲಿ ತಿಳ್ಕೊಂಡಿರ್ಬೇಕು, ನಿಮ್ಮನ್ನ ಸುಮ್ಮನೆ ಬಿಟ್ಟು ಹೋಗ್ತಾ ಇದ್ರ ನಾವು ಗುಡದ್ರಿ ಯಾರ್ದೇವು, ನೀವೆಲ್ಲಿ ತಿಳ್ಕೊಂಡಿರ್ಬೇಕು.
ಜಗ್ಸ ಕದ ಹಾಕ್ಯದಿ? ಕದ ಎದಕ್ ಹಾಕ್ಯದಿ ಇಲ್ಲಿ? ಕದ ಎದಕ್ ಹಾಕಿದಿ? ಇಳದ್ ಬರ್ತೀನಿ ನೋಡ.
ಬಾ ನೀ.
ಇಳದ್ ಬರ್ತೀನಿ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಪ್ರೀತಿ ಪ್ರೇಮದ ಹೆಸರಲ್ಲಿ ಅದೆಷ್ಟು ಜನ ಹುಡುಗಿಯರಿಗೆ ಹುಡುಗರು ಮೋಸ ಮಾಡ್ತಾನೆ ಇದ್ದಾರೆ ಅನ್ನೋದನ್ನ ನಾವು ಆಗಾಗ್ಗೆ ನೋಡ್ತಾ ಇರ್ತೀವಿ. ಪ್ರೀತಿ ಹೆಸರಲ್ಲಿ ಬರ್ತಾರೆ, ಮೋಡಿ ಮಾಡ್ತಾರೆ, ಒಂದಷ್ಟು ತಮ್ಮ ಆಸೆಗಳನ್ನು ತೀರಿಸ್ಕೋತಾರೆ, ಜೊತೆಗೆ ಬ್ಲಾಕ್ ಮೇಲ್ ಮಾಡ್ತಾ ಆ ಹುಡುಗಿಯ ಬದುಕನ್ನೇ ನರಕ ಮಾಡಿರ್ತಾರೆ. ಈ ರೀತಿ ಪ್ರಕರಣಗಳನ್ನ ನಾವು ಮೇಲಿಂದ ಮೇಲೆ ನೋಡ್ತಾ ಇದ್ರು ಕೂಡ ನಮ್ಮ ಹುಡುಗಿಯರು ಯಾಕೋ ಬುದ್ಧಿ ಕಲಿಯುವ ಮಟ್ಟಿಗೆ ಬರ್ತಾ ಇಲ್ಲ. ಯಾವುದೋ ಒಂದು ಕ್ಷಣದ ಮಾತಿಗೆ ಅಥವಾ ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿ ಹುಡುಗರ ಮೋಡಿಗೆ ಬಲಿಯಾಗ್ತಾರೆ. ಕೊನೆಗೆ ತಮ್ಮ ಬದುಕನ್ನ ಸರ್ವನಾಶ ಮಾಡ್ಕೊಳ್ತಾರೆ. ಇಂತಹ ಒಂದು ಘಟನೆ ಈಗ ಬೆಳಗಾವಿಯಲ್ಲಿ ನಡೆದಿರುವಂತದ್ದು. ಇದನ್ನ ಎಚ್ಚರಿಕೆಯಾಗಿ ತಗೊಂಡ್ರೆ ಒಳ್ಳೇದು, ಅಥವಾ ಇಂಥ ಇನ್ಸಿಡೆಂಟ್ಗಳಿಂದ ಪಾಠ ಕಲಿಯೋದಾದ್ರೆ ಉತ್ತಮ. ಸ್ನೇಹಿತರೆ, ನೀವು ಈ ವಿಡಿಯೋದಲ್ಲಿ ನೋಡ್ತಿರುವ ಈ ಹುಡುಗಿ ಗಂಡನ ಮನೆಯನ್ನ ತುಳಿದು ಇನ್ನೇನು 24 ಗಂಟೆನೂ ಕಳೆದಿರ್ಲಿಲ್ಲ. ಮನೆಯ ದೀಪ ಹಚ್ಚಿ ಸಂತೋಷದಿಂದ ಸಂಸಾರವನ್ನು ಶುರು ಮಾಡಬೇಕಿತ್ತು. ಆದ್ರೆ ಈ ಸಮಯದಲ್ಲಿ ನಡೆದಿರುವಂತಹ ಒಂದು ಆಘಾತಕಾರಿ ಘಟನೆ, ತನ್ನ ಗಂಡನ ಅಣ್ಣನ ಮೊಬೈಲ್ಗೆ ಒಂದು ವಿಡಿಯೋ ಬಂದಿತ್ತು. ಆ ವಿಡಿಯೋ ಆಕೆಯ ಖಾಸಗಿ ವಿಡಿಯೋ, ಮಾಜಿ ಪ್ರಿಯಕರನ ಜೊತೆಗೆ ಕಳೆದಂತ ಕ್ಷಣ. ಅದು ಯಾರು ಅಲ್ಲ, ಆಕೆಯ ಎದುರು ಮನೆ ಹುಡುಗ ಮುತ್ತುರಾಜ್ ಅನ್ನುವಂತ ಹುಡುಗನ ಜೊತೆಗೆ ಈಕೆ ಕಳೆದಿದಂತ ಕ್ಷಣ. ಇದನ್ನ ಅವನೇ ಖುದ್ದಾಗಿ ಕಳಿಸಿದ್ದ. ಅವನೇ ಖುದ್ದು ಆ ಯಾರು ಹೊಸದಾಗಿ ಮದುವೆ ಆಯ್ತು ಅವರ ಅಣ್ಣನ ಮೊಬೈಲ್ಗೆ ಕಳಿಸಿದ್ದ. ಅದರ ಉದ್ದೇಶ ಏನು, ಯಾಕೆ ಈ ರೀತಿ ಆಯ್ತು, ಯಾಕೆ ಇವಳ ಪರಿಸ್ಥಿತಿ ಹೀಗಾಯ್ತು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ಫೋಟೋದಲ್ಲಿ ನೋಡ್ತಿರುವಂತ ಈ ಕಿರಾತಕನ ಹೆಸರು ಮುತ್ತುರಾಜ್. ಈ ಸಂತ್ರಸ್ತ ಯುವತಿ ಮತ್ತು ಈಕೆಯ ಪ್ರೀತಿ ಸುಮಾರು 6 ವರ್ಷಗಳಿಂದ ಇಬ್ರು ಕೂಡ ಪರಿಚಯ, ಪಕ್ಕದ ಪಕ್ಕ ಮನೆಯವರೇ ಇದ್ದವರು. ಹೀಗಾಗಿ ಬಹಳ ಸಲುಗೆ ಇತ್ತು. ಆ ಸಲುಗೆಯ ಪ್ರೀತಿ ಆಯ್ತು. ಪ್ರೀತಿ ನಂತರ ಈಗಿನ ಇನ್ನೊಂದು ಹೆಜ್ಜೆ ಮುಂದೆ ಕರ್ಕೊಂಡೋಗಿ ತೃಷೆಯನ್ನು ಕೂಡ ತೀರಿಸ್ಕೊಂಡ್ರು. ಆದ್ರೆ ಆ ಹುಡುಗ ಆ ಸಂದರ್ಭದಲ್ಲಿ ಅವಳಿಗೆ ಗೊತ್ತಿಲ್ಲದಿರೋ ಹಾಗೆ ಕೆಲವು ಫೋಟೋಗಳನ್ನ, ವಿಡಿಯೋಗಳನ್ನ ತೆಕ್ಕೊಂಡಿದ್ದ. ನಂತರ ಕ್ರಮೇಣ ಅವಳನ್ನ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರುವಾಯ್ತು. ಬ್ಲಾಕ್ ಮೇಲ್ ಶುರು ಮಾಡಿ ಪ್ರೀತಿಯಿಂದ ಬ್ಲಾಕ್ ಮೇಲ್ಗೆ ಬಂದು ಬೇಕಾದಾಗೆಲ್ಲ ಕರ್ಸ್ಕೊಳ್ತಾ ಇದ್ದ. ಅವಳು ಕೂಡ ಬೇರೆ ದಾರಿ ಇಲ್ಲದೆ ಸಹಕರಿಸ್ಬೇಕಾಯ್ತು. ಆದ್ರೆ ಯಾವಾಗ ಅವಳು ಮದುವೆ ವಿಚಾರಕ್ಕೆ ಬಂದ್ಲೋ, ಮದುವೆ ವಿಚಾರವನ್ನ ತೆಗೆದು ನನ್ನನ್ನ ಮದುವೆ ಆಗು ಅಂತ ಹೇಳಿದ್ಲೋ, ಆ ಸಂದರ್ಭದಲ್ಲಿ ಇಡೀ ಹುಡುಗನ ಆ ಮನಸ್ಥಿತಿ, ಪ್ರೀತಿ ಎಲ್ಲವೂ ಕೂಡ ಬದಲಾಗಿತ್ತು. ಅವನು ಕೇವಲ ಜಾತಿ ನೆಪವನ್ನು ಒಡ್ಡಿ ನಾನು ನಿನ್ನನ್ನ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ನೇರ ನೇರ ಹೇಳ್ಬಿಟ್ಟ.
ಲವ್ ರೀ.
ಅದು ಮೊದ್ಲು ನಂಬಿಸಿ ನಂಬಿಸಿ ನಿನ್ನ ಮದ್ವೆ ಆಕಿನಂತ ಹೇಳಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡ್ರಿ. ಆಮೇಲೂ ಅದು ಫೋಟೋ ಬ್ಯಾಡ, ಇದೆಲ್ಲ ಸರಿ ಆಗಂಗಿಲ್ಲ ಅಂತಂದ್ರೂ ಆ ಫೋಟೋ ತೋರಿಸನು ಮತ್ತು ನನ್ನ ಜೊತೆ ದೈಹಿಕವಾಗಿ ಇಟ್ಕೊಂಡ್ರಿ. ಇದೆಲ್ಲ ಬ್ಯಾಡ ಅಂತಂದ್ರೂ ನಾ ಬ್ಯಾರೆದವನ ಜೊತೆ ಮದ್ವೆ ಆದ್ರೂ ಆ ಮದ್ವೆ ಗಂಡ ಮನಿಗನ ಮದ್ವೆ ಆದ ದಿನಾನ ಬಂದು ಅಲ್ಲೇ ಇವ್ರಿಗೆ ನನ್ನ ಜೊತೆ ಆಕಿನ ಬಿಡುವುದಿಲ್ಲ, ಆಕಿನ ಆಕಿನ ಅಂತ ಅವ್ರಿಗೆ ಧಮ್ಕಿ ಹಾಕಿ ಅವ್ರ ಮನೆ ವಾಸ್ತು ಐತ್ರಿ. ಅದು ಅಲ್ಲಿ ಒಂದು ವಾರ ಕರ್ಕೊಂಡು ಹೋಕ್ಕೀನಿ ಆಕಿನ ಅಂತೇಳಿ ಧಮ್ಕಿ ಹಾಕಿ ಬಂದಾನ್ರಿ. ಅಲ್ಲಿ ಅದಾದ ಮಾರನೇ ದಿನಾನ ನನ್ನ ಗಂಡಗೆ ಫೋಟೋ ಬಿಟ್ಟಾನ್ರಿ. ನಮ್ದು ಇದಾಗಿದ್ದ ಫೋಟೋ, ಹಾಂ, ಫೋಟೋ ಬಿಟ್ಟಾನ್ರಿ.
ಜೊತೆಗಿದ್ದು.
ಈಗ ಈಗ ಅವ್ರು ನನ್ನ ಗಂಡನ ಮನೆಯವರು ಇಟ್ಕೋದಿಲ್ಲ ಅಂತ ಅನ್ನತ್ತಾರ್ರಿ, ನಮ್ಮ ಅಪ್ಪ ಅವ್ವನೂ ಇಟ್ಕೋದಿಲ್ಲ ಅನ್ನತ್ತಾರ್ರಿ. ಈಗ ನಂಗೆ ಒಂದು ಏನಾರ ನ್ಯಾಯ ದೊರಕಿಸಿ.
ಆದ್ರೆ ಮದುವೆಗೆ ದುಂಬಾಲ್ ಬೀಳುವಾಗಿಲ್ಲ, ಯಾಕೆಂದ್ರೆ ಇವಳ ವೀಕ್ನೆಸ್ ಅವನ ಮೊಬೈಲ್ ನಲ್ಲಿತ್ತು. ಹೀಗಾಗಿ ಸಾಯ್ಲಿ ಏನ್ಬಿಟ್ಟು ಅದನ್ನ ಅಲ್ಲಿಗೆ ಬಿಟ್ಟು ಮನೆಯವರೆಲ್ಲ ಸೇರಿ ಅವಳಿಗೆ ಒಂದು ಮದ್ವೆಯನ್ನ ಮಾಡಿದ್ರು. ಆದ್ರೆ ಇನ್ನೇನು ಗಂಡನ ಮನೆಗೆ ಬರಬೇಕು ಅನ್ನೋ ಅಷ್ಟೊತ್ತಿಗೆ ಈ ಅನಾಹುತ ನಡೆದಿದೆ. ಆದ್ರೆ ಸಹಜವಾಗಿ ಗಂಡ ಯಾರು ಈ ಮದ್ವೆ ಆದಂತಹ ಗಂಡ ಇದನ್ನೆಲ್ಲ ನೋಡ್ಬಿಟ್ಟು ನಾನು ಬಾಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅವಳನ್ನ ಮನೆಗೆ ವಾಪಸ್ ಕಳಿಸಿದ್ದಾನೆ. ಈ ಸಂದರ್ಭದಲ್ಲಿ ಈ ಹುಡುಗಿ ಮತ್ತೆ ಹುಡುಗನನ್ನ ಭೇಟಿಗೆ ಆಗಿ ಅದರ ಕಾಂಟ್ಯಾಕ್ಟ್ ಮಾಡಿ, ಮುತ್ತುರಾಜನ್ನ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನ ಮದುವೆ ಆಗ್ಬೇಕು ಅಂತ ಕೇಳಿದ್ರೆ ಕಂಪ್ಲೀಟ್ ಆಗಿ ಉಲ್ಟಾ ಹೊಡೆದಿದ್ದಾನೆ. ನಾನ್ ನಿನ್ನನ್ನ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾನೆ. ಅಲ್ಲಿಗೆ ಈಗ ಈ ಯುವತಿಯ ಬದುಕು ಸಂಪೂರ್ಣ ನರಕವಾಗಿದೆ, ನಡು ನೀರಿನಲ್ಲಿ ಕೈ ಬಿಟ್ಟಂತಾಗಿದೆ. ಈಚೆಯಿಂದ ಕಟ್ಕೊಂಡ ಗಂಡನೂ ಇಲ್ಲ, ನನ್ನ ಪ್ರೀತಿಯನ್ನ ಪ್ರೀತಿಸಿದಂತ ಆ ಹುಡುಗನೂ ಇಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರದೆ ನಡು ನೀರಲ್ಲಿ ಈಗ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಸ್ನೇಹಿತರೆ, ಒಂದು ವಿಚಾರ, ನಾವು ಪ್ರೀತಿ ಪ್ರೇಮ ಅಂತ ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಎಲ್ಲಾ ಸಂದರ್ಭದಲ್ಲೂ ಕೂಡ ಮೈ ಮರಿಬಾರ್ದು. ಅದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ನಾವು ಕಾಲೇಜಿನ ಹುಡುಗಿರಿರ್ಬೋದು ಅಥವಾ ನಮ್ಗೆ ಹದಿಹರೆಯದ ಮಕ್ಕಳಿಗೆ ಸ್ವಲ್ಪ ಬುದ್ಧಿ ಹೇಳಿದ್ರೆ ಬಹುಶಃ ಇಂಥ ಅನಾಹುತಗಳಿಂದ ಪಾರಾಗ್ಬೋದು. ಹಾಗೆ ಆ ಹುಡುಗಿಯ ಮನೆಯವರು ಕೂಡ ಮಾತಾಡಿದ್ದಾರೆ, ಅವರು ಬಹಳ ನೋವಿನಿಂದ ಮಾತನಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಕುಲೆ ಹೋದ ದಿವಸ ಅವ ಮೊದಲ ಮದ್ವೆ ಮಾಡ್ಕ್ಯಾನಂದ್ರಿ ಅವ್ರು.
ಯಾರು?
ಅವ ರೀ.
ಹಾಂ.
ಅವ ಮುತ್ತುರಾಜ್ ರೀ, ಬಸವರಾಜ್ ಇಟ್ಟಿಗೆ ಅನ್ನೋರು ರೀ.
ಹ್ಞೂ ಹ್ಞೂ ಹ್ಞೂ
ಮದ್ವೆ ಆಕ್ಯಾನಂತೇಳಿ ಆಕಿನ ಅಂಜಿಸ್ ಗ್ಯಾಸ್ ಅಂಜಿಸ್ ಗ್ಯಾಸ ಇದನ್ನು ಮಾಡ್ಕೊತ ಬಂದ್ರಿ.
ಹ್ಞೂ
ಬಂದ ಮೇಲೆ ಹಂಗಾರೆ ಇರುವಾತಂತ ಸುಮ್ಮನೆ ಆದರು. ಆಮೇಲೆ ಮದ್ವೆ ಆಗೋಲ್ಲ ಅಂದ್ರಿ.
ಹ್ಞೂ
ಅಂದ್ಕೂಡ್ಲೆ ಮದ್ವೆ ಮಾಡಿ ಹಿಡ್ಕಲ್ ಕೊಟ್ರು ನಾವು ರೀ.
ಹ್ಞೂ
ಹಿಡ್ಕಲ್ ಕೊಟ್ಟ ಕೂಡಲೇ ಅವತ್ತನ ಮದ್ವೆ ಆದ ದಿವಸ ರಾತ್ರಿ ಅವ್ರ ಮನೆಗೆ ಹೋಗ್ಯಾನ ರೀ.
ಹ್ಞೂ
ಹೋಗಿ ಕ್ಯಾಸ ಅವ್ರಿಗೇನು ಹೇಳ್ಯಾನ ರೀ, ನಾವು ಬೀಗ್ರದೇವು, ನಾವು ಹರ್ಯಾಗ ಕಾರ್ಡ್ ಕೊಟ್ಟಿದ್ದು, ಆ ಬೀಗ್ರದೇವು, ಅದಕ್ಕೆ ಅಂದ್ಕೂಡ್ಲೆ ಅವ್ರು ಕರೆದಿಂದ ಮಾಡಿಕೂಡ್ಲೆ ರೀ.
ಹ್ಞೂ ಹ್ಞೂ ಹ್ಞೂ
ಹಂಗಾರೆ ಮತ್ತೆ ನಾ ಬರ್ತೇನೆ ಇಲ್ಲೇ, ನಮ್ಮ ಮನೆ ಓಪನಿಂಗ್ ಐತಿ, 8 ದಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಂದಾರ ರೀ ಅವ್ರಿಗೆ ರೀ.
ಹ್ಞೂ ಹ್ಞೂ
ಅವ್ರು ಏನಂತಾರೆ ರೀ, ಮತ್ತು ಹಿಂಗಾಗೈತಿ ಹ್ಯಾಂಗೆ ಮಾಡೋದು ರೀ ಅದಕ್ಕೆ ಅಂತ ಅವ್ರು ಅಂತ.
ಹ್ಞೂ.
ಹಾಂ, ಚೈನಾ ಕೊಟ್ಟಾರ ಅಂದ್ರೆ ಗಿಫ್ಟ್ ಬಾಜು ಮನ್ಯಾನವ್ರು ಕೊಟ್ಟು.
ಆ ಹುಡುಗ.
ಹಾಂ, ಹುಡುಗ ಬಾಜು ಮನ್ಯಾಗ ಕರೆದಕ್ಕಿನ ಚೈನಾ ಕೊಡು ಅಂತ ಹೇಳಿ ಮಾಡ್ಯಾರ.
ಹ್ಞೂ ಹ್ಞೂ. ಇವ್ರಿಗೆ ಕೊಡು ಅಂತೇಳಿ.
ಹಾಂ, ಇವ್ರಿಗೆ ಕೊಡು ಅಂತ ಹೇಳ್ರಿ.
ಹ್ಞೂ. ಅಂದ್ರೆ ಅವು
ಯಾರ ಕೈಯಾಗ ಕೊಟ್ಟಿದ್ರಿ ಚೈನಾ?
ಬಾಜುಕಿನ ಮನ್ಯಾನ ಅವ್ರಿಗೆ ರೀ.
ಹಾಂ ಹಾಂ ಹಾಂ
ಹುಡುಗಿ ಕೊಡಂತೇಳಿ.
ಬ್ಯಾರೆ ಹಾಂ, ಹುಡುಗಿ ಕೊಡು ಅಂತ ಹೇಳ್ರಿ.
ಹಾಂ ಹಾಂ.
ಎಷ್ಟು ಖರ್ಚು ಮಾಡಿ.
ಈಗ.